Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂತಹ ಏಡೆಡ್ ಡಿಗ್ರಿ ಕಾಲೇಜಸ್ಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ ಎಷ್ಟು, ಹಾಗೆಯೇ ಈ ಏಡೆಡ್ ಡಿಗ್ರಿ ಕಾಲೇಜಸ್ಗಳು ಏನಿದಾವೆ, ಅನುದಾನಿತ ಸರ್ಕಾರಿ ಪದವಿ ಕಾಲೇಜಸ್ಗಳು ಏನಿದಾವೆ, ಅಲ್ಲಿ ರಿಕ್ರೂಟ್ಮೆಂಟ್ ಯಾವ ತರ ನಡೀತಾ ಇದಾವೆ ನೋಡ್ತಾ ಇರ್ಬೋದು. 6764 ಹುದ್ದೆಗಳು ಇದಾವೆ ಅಂತ ಹೇಳಿದ್ದಾರೆ. ಯಾವ್ದಿದು? ಟೀಚಿಂಗ್ ವೇಕೆನ್ಸೀಸ್ಗಳು, ಪ್ರೊಫೆಸರ್ ವೇಕೆನ್ಸೀಸ್ಗಳು, ಹಾಗೆ ನಾನ್ ಟೀಚಿಂಗ್ ವೇಕೆನ್ಸೀಸ್ಗಳು 4948 ವೇಕೆನ್ಸೀಸ್ಗಳಿದಾವೆ. ಸೊ ಈ ಹುದ್ದೆಗಳನ್ನ ಯಾವ ರೀತಿ ತುಂಬುತ್ತಿದ್ದಾರೆ, ಈಗ ಸದ್ಯಕ್ಕೆ ಯಾವ ತರ ತುಂಬ್ತಾ ಇದ್ದಾರೆ, ಹಾಗೇನೆ ಎಷ್ಟು ಜನರನ್ನ ಈಗ ತುಂಬಿಕೊಂಡಿದ್ದಾರೆ, ಹಾಗೆ ಮುಂದೆ ಬರುವಂತಹ ಹುದ್ದೆಗಳ ಬಗ್ಗೆ ಏನನ್ನ ಹೇಳಿದ್ದಾರೆ. ಹಾಗೇನೆ ತುಂಬಾ ಜನ ಆಸ್ಪಿರೆಂಟ್ಸ್ ಗಳ ಒಂದು ಆಸೆ ಇರುತ್ತೆ, ಅಟ್ಲೀಸ್ಟ್ ಒಂದು ಏಡೆಡ್ ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು ಆಗೋಣ ಅಂತ ಹೇಳಿ. ಸೊ ಯಾವ ತರ ಸ್ಟೇಟಸ್ನ ಏನು ಡಾಕ್ಟರ್ MC Sudhakar ಸಾಹೇಬ್ರು ಏನಿದ್ದಾರೆ ಅವರು ಅಪ್ಡೇಟ್ ಅನ್ನ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇವೆ. ಸೊ that ಯಾರ್ಯಾರು ಏಡೆಡ್ ಡಿಗ್ರಿ ಕಾಲೇಜಸ್ ವೇಕೆನ್ಸೀಸ್ಗಳಿಗೆ ವೇಟ್ ಮಾಡ್ತಾ ಇದ್ದೀರಾ, ನಿಮಗೆ ಇದರಿಂದ ಖಂಡಿತ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಹೈಯರ್ ಎಜುಕೇಶನ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, I hope ನಿಮಗೆಲ್ಲ ಗೊತ್ತಿರುತ್ತೆ, ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಸೆಷನ್ಗಳು ನಡೀತಾ ಇದ್ದಾವೆ. ಅಲ್ಲಿ ಏನು ಪ್ರಶ್ನೋತ್ತರ ರೌಂಡ್ ಇರುತ್ತೆ. ಅಲ್ಲಿ ಶ್ರೀ ಭೀಮಣ್ಣ ಟಿ ನಾಯಕ್ ಅಂತ ಏನಿದ್ದಾರೆ MLA ಅವರು, ಉನ್ನತ ಶಿಕ್ಷಣ ಸಚಿವರಿಗೆ ಈ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಅದರಲ್ಲಿ ಇದನ್ನು ಸಹ ಒಂದು ನೋಡ್ತಾ ಇರ್ಬೋದು. ಅವರ ಪ್ರಶ್ನೆ ಏನಾಗಿತ್ತು, ರಾಜ್ಯದಲ್ಲಿ ಅನುದಾನಿತ ಹಾಗೂ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಏಡೆಡ್ ಕಾಲೇಜಸ್ಗಳಾಗಿರ್ಬೋದು, ಜೊತೆಗೆ ಸರ್ಕಾರಿ ಪದವಿ ಕಾಲೇಜುಗಳು ಎಷ್ಟೆಷ್ಟು ಹುದ್ದೆಗಳು ಇದಾವೆ ಅಂತ ಕೇಳಿದ್ದಾರೆ. ಸಚಿವರ ಉತ್ತರ ನೋಡಿ, ಖಾಲಿ ಇರುವಂತಹ ಹುದ್ದೆಗಳ ವಿವರಗಳು ಈ ಕೆಳಕಂಡಂತಿರುತ್ತವೆ. ಕಾಲೇಜುಗಳು, ಸರ್ಕಾರಿ ಕಾಲೇಜುಗಳಲ್ಲಿ ಟೀಚರ್ ವೇಕೆನ್ಸೀಸ್ಗಳು ಅಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು, ಪ್ರಿನ್ಸಿಪಲ್ ಇರ್ಬೋದು. ಸೊ ಗ್ರೂಪ್ ಎ, ಗ್ರೂಪ್ ಬಿ ಹುದ್ದೆಗಳು ಎಷ್ಟಿದಾವಂತೆ, 2263, ಸರಿನಾ? ಇದು ಕರೆಂಟ್ ಸ್ಟೇಟಸ್, ಇದು ಇಷ್ಟು ಹುದ್ದೆಗಳು ಖಾಲಿ ಇದಾವೆ. ಹಾಗೆ ನಾನ್ ಟೀಚರ್ ವೇಕೆನ್ಸೀಸ್ಗಳು ಈ ಒಂದು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ 3237 ನಾನ್ ಟೀಚಿಂಗ್ ವೇಕೆನ್ಸೀಸ್ಗಳು ಇದಾವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ವಿಡಿಯೋದ ಪ್ರಮುಖ ಉದ್ದೇಶ ಏಡೆಡ್ ಡಿಗ್ರಿ ಕಾಲೇಜಸ್ಗಳ ಸ್ಟೇಟಸ್ ಏನು ಅಂತ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು 6764, 6764 ಏಡೆಡ್ ಡಿಗ್ರಿ ಕಾಲೇಜಸ್ಗಳಲ್ಲಿ ಖಾಲಿರುವಂತಹ ಟೀಚರ್ ವೇಕೆನ್ಸೀಸ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಪ್ರಿನ್ಸಿಪಲ್ ವೇಕೆನ್ಸೀಸ್ಗಳು ಇಷ್ಟಿದಾವೆ. ಹಾಗೆ ನಾನ್ ಟೀಚಿಂಗ್ ಫ್ಯಾಕಲ್ಟೀಸ್ಗಳು ಎಷ್ಟಿದಾವೆ, 4948 ವೇಕೆನ್ಸೀಸ್ಗಳು ಇದಾವೆ. ಓಕೆ, ಈಗ ಬರೋಣ ಈ ಒಂದು ಏಡೆಡ್ ಡಿಗ್ರಿ ಕಾಲೇಜಸ್ಗಳ ಬಗ್ಗೆ ಏನ್ ಹೇಳಿದ್ರು ಅಂತೇಳಿ. ಸೊ ಈ ಒಂದು ಖಾಸಗಿ ಅನುದಾನಿತ ಪದವಿ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ, ನೋಡಿ ಇಲ್ಲಿ ಒಂದು ಅವರು ಕಟ್ ಆಫ್ನ ಇಟ್ಕೊಂಡಿದ್ದಾರೆ. 31 ಡಿಸೆಂಬರ್ 2015ರ ಒಳಗಡೆ, 2015ನ ಒಳಗಡೆ ವಿವಿಧ ಕಾರಣಗಳಿಂದ ಏನು ಖಾಲಿ ಆಗಿದಾವೆ, ಏನು ಏಡೆಡ್ ಡಿಗ್ರಿ ಕಾಲೇಜಸ್ಗಳಲ್ಲಿ ವಿವಿಧ ಕಾರಣಗಳಿಂದ ಪೋಸ್ಟ್ಗಳು ಏನು ಖಾಲಿ ಇದಾವಲ್ವಾ, ಸೊ ಅದನ್ನ ಷರತ್ತಿಗೆ ಒಳಪಟ್ಟು, ಅಂದ್ರೆ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳನ್ನ ಸರ್ಕಾರ ಏನ್ ಮಾಡಿದೆ, ಅಪ್ಲೈ ಮಾಡಿ ತುಂಬಿಕೊಳ್ಳಿ ಅಂತ ಹೇಳಿ ಆ ಎಲ್ಲ ಮ್ಯಾನೇಜ್ಮೆಂಟ್ಗಳಿಗೆ. Because ಅನುದಾನಿತ ಡಿಗ್ರಿ ಕಾಲೇಜಸ್ಗಳು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಸಂಬಂಧಿಸಿದ ಪ್ರೈವೇಟ್ ಮ್ಯಾನೇಜ್ಮೆಂಟೇ ಏನ್ ಮಾಡುತ್ತೆ, ಅದನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಆ ಮ್ಯಾನೇಜ್ಮೆಂಟ್ಗಳಿಗೆ ಒಂದು ಸೂಚನೆಯನ್ನ ಸರ್ಕಾರ ಕೊಟ್ಟಿದ್ದಾರಂತೆ, 31 ಡಿಸೆಂಬರ್ 2015ರ ಒಳಗಡೆನೆ ಏನೇನು ಖಾಲಿ ಇದಾವೆ ಅದನ್ನ ನೀವು ತುಂಬ್ಕೋಬೇಕಾಗತ್ತೆ ಅಂತೇಳಿ. ಸೊ ನಿಯಮಾನುಸಾರ ಏನ್ ಮಾಡ್ತಾ ಇದ್ದಾರೆ, ತುಂಬಿಕೊಳ್ತಾ ಇದ್ದಾರೆ. ನೋಡಿ ಇಲ್ಲಿ ನಿಯಮಾನುಸಾರ ಭರ್ತಿ ಮಾಡಲು ಇಲಾಖೆಯ ವತಿಯಿಂದ, ಅಂದ್ರೆ ಈ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜಿಯೇಟ್ ಎಜುಕೇಶನ್ ಕಡೆಯಿಂದ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಹೇಳ್ತಾ ಇರ್ತಾರೆ, ಸರ್ ಇದೆಲ್ಲ ನಮ್ ಗಮನಕ್ಕೆ ಬರೋದಿಲ್ಲ ಅಂತೇಳಿ. ನೋಡಿ ಆಸ್ಪಿರೆಂಟ್ಸ್, ಈ ಅನುದಾನಿತ ಅಂತಂದ್ರೆ ಪ್ರೈವೇಟ್ ಮ್ಯಾನೇಜ್ಮೆಂಟ್ ಕಾಲೇಜಸ್ಗಳು ಆಗಿರೋದ್ರಿಂದ 2015ಕ್ಕಿಂತ ಮುಂಚೆ ಪೋಸ್ಟ್ಗಳು ತುಂಬಿಕೊಳ್ಳಿ ಅಂತ ಹೇಳಿರೋದ್ರಿಂದ, ಸರಿನಾ ಆಸ್ಪಿರೆಂಟ್ಸ್? ಸೊ ಇದನ್ನ ಅವ್ರೇನ್ ಮಾಡ್ತಾ ಇರ್ತಾರೆ, ಕಾಲದಿಂದ ಕಾಲಕ್ಕೆ ಪರ್ಟಿಕ್ಯುಲರ್ ಟೈಮ್ ಅಂತ ಹೇಳಕ್ಕಾಗಲ್ಲ, ಸರಿನಾ? ಅವ್ರು ಏನ್ ಮಾಡ್ತಾ ಇರ್ತಾರೆ, ನ್ಯೂಸ್ ಪೇಪರ್ಗಳಲ್ಲಿ ಹಾಗೆ ಎಂಪ್ಲಾಯ್ಮೆಂಟ್ ನ್ಯೂಸ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ ಅವಾಗ ಅವಾಗ, ಸರಿನಾ? ಅನುದಾನಿತ ಡಿಗ್ರಿ ಕಾಲೇಜುಗಳಲ್ಲಿ ನೇಮಕಾತಿ ಅಂತೇಳಿ, ಸಪೋಸ್ ಯಾವ್ದಾದ್ರು ಜಿಲ್ಲೆ ಇರ್ಬೋದು, ನಿಮ್ಮ ಜಿಲ್ಲೆ, ಅಕ್ಕಪಕ್ಕದ ಜಿಲ್ಲೆ, ಸೊ ಆಗಾಗ ನೋಟಿಫಿಕೇಶನ್ಗಳು ಆಗ್ತಾ ಇರ್ತವೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೇಕಾಗತ್ತೆ, ಸರಿನಾ? ಇದು ಎಲ್ಲವನ್ನ ಕ್ರೋಢೀಕರಣ ಮಾಡಿ ಒಂದೇ ಸಲ ಕಾಲ್ಫಾರ್ಮ್ ಆ ರೀತಿ ಎಲ್ಲ ಮಾಡೋದಿಲ್ಲ, ಅವ್ರವ್ರ ಮ್ಯಾನೇಜ್ಮೆಂಟ್ ಅವ್ರವ್ರು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ಡೈಲಿ ನ್ಯೂಸ್ ಪೇಪರ್ಗಳಲ್ಲಿ ಏನು ಎಂಪ್ಲಾಯ್ಮೆಂಟ್ ಏನು ಭಾಗ ಇರುತ್ತೆ ಅದನ್ನ ನೀವು ಅಬ್ಸರ್ವ್ ಮಾಡಿ. ಸೊ ಅದು ನಮಗೂ ಸಿಕ್ತು ಅಂತಂದ್ರೆ ಖಂಡಿತವಾಗಿಯೂ ನಾವು ಸಹ ಈ ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಅವಾಗವಾಗ ಶೇರ್ ಮಾಡ್ತಾ ಇರ್ತೇವೆ. I hope ನೀವೆಲ್ಲ ಅದನ್ನ ಅಬ್ಸರ್ವ್ ಮಾಡಿರ್ತೀರ, ಸರಿನಾ? ಸೊ ಅದನ್ನು ಸಹ ನೀವು ನೋಡೋದ್ರ ಮೂಲಕ ಎಲ್ಲೆಲ್ಲಿ ಏಡೆಡ್ ಕಾಲೇಜಲ್ಲಿ ಖಾಲಿ ಇದಾವೆ ಅಂತ ನೀವು ತಿಳ್ಕೊಬಹುದು ಆಸ್ಪಿರೆಂಟ್ಸ್. ಈಗ ಬರೋಣ ನೋಡಿ, ಇಲ್ಲಿ ವಿವಿಧ ಆಡಳಿತ ಮಂಡಳಿಗಳಿಂದ ಒಟ್ಟು 1785, ಅರ್ಥ ಮಾಡ್ಕೊಳ್ಳಿ, 1785 ಬೋಧಕರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಪ್ರಸ್ತಾವನೆ ನಮಗೆ ಬಂದಿತ್ತು, ಸರಿನಾ? 1785 ನಷ್ಟು ನಮಗೆ ರಿಸೀವ್ ಆಗಿತ್ತು. ನೋಡಿ, ನಮ್ಮ ನಮ್ಮ ಡಿಗ್ರಿ ಕಾಲೇಜಸ್ಗಳಲ್ಲಿ ಇಷ್ಟಿಷ್ಟು ಟೀಚಿಂಗ್ ವೇಕೆನ್ಸೀಸ್ಗಳು, ಪ್ರೊಫೆಸರ್ ವೇಕೆನ್ಸೀಸ್ಗಳು ಖಾಲಿ ಇದ್ದಾವೆ, ಅದಕ್ಕೆ ನೀವು ಅವಕಾಶ ಮಾಡಿಕೊಡಿ ಅಂತೇಳಿ. ಈ 1785ರಲ್ಲಿ ಇವರಿಗೆ ಎಷ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳೋದಾದ್ರೆ 1513. ಒಂದ್ ಸೆಕೆಂಡ್. ಸೊ ನೋಡ್ತಾ ಇರ್ಬೋದು, 1513 ಹುದ್ದೆಗಳನ್ನು ಭರ್ತಿ ಮಾಡಲು ಈಗ ಆಲ್ರೆಡಿ ಆಡಳಿತ ಮಂಡಳಿಗಳಿಗೆ ಅನುಮತಿ ನೀಡಲಾಗಿದೆ.
ಸರಿನಾ ಫ್ರೆಂಡ್ಸ್? ಓಕೆ, ಸೊ 1513 ಹುದ್ದೆಗಳ ಪೈಕಿ ಈಗ ಆಡಳಿತ ಮಂಡಳಿಗಳು ಒಟ್ಟು 797 ಹುದ್ದೆಗಳಿಗೆ ಆಯ್ಕೆ ಸಮಿತಿಯ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ನೇಮಕಾತಿಗಾಗಿ ಅನುಮೋದನೆಗೆ ನಮಗೆ ಸಲ್ಲಿಸಿದ್ದಾರೆ ಅವರು ಆಲ್ರೆಡಿ. ಸರಿನಾ? ನೋಡಿ, ಪ್ರೈವೇಟ್ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಂತಹ ಡೇಟಾ ಎಷ್ಟು? 1785. ಬಟ್ ಸರ್ಕಾರ ಕೊಟ್ಟಂತಹ ಅನುಮೋದನೆ ಕೊಟ್ಟಂತದ್ದು ಎಷ್ಟು? 1513 ಹುದ್ದೆಗಳಿಗೆ ಅನುಮತಿಯನ್ನು ಕೊಟ್ಟಿದ್ರು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಏಡೆಡ್ ಕಾಲೇಜಸ್ಗಳಲ್ಲಿ. ಈ 1513ರಲ್ಲಿ ಈಗ ಸದ್ಯಕ್ಕೆ 797 ಹುದ್ದೆಗಳಿಗೆ ಏನು ಸಂಬಂಧಪಟ್ಟಂತಹ ಆಡಳಿತ ಮಂಡಳಿಗಳೇನಿದಾವೆ ಅವು ಹೆಸರುಗಳನ್ನ ಅಥವಾ ನಂಬರ್ಸ್ಗಳನ್ನ ರೆಡಿ ಮಾಡಿ ಸರ್ಕಾರದ ಮುಂದೆ ಇಟ್ಟಿದೆ. ಸೊ ಈ ಪೈಕಿ 765 ನೋಡಿ, ಇದರಲ್ಲೂ ಮತ್ತೆ ಫಿಲ್ಟರ್ ಆಗಿ 765 ಅಭ್ಯರ್ಥಿಗಳಿಗೆ ನೇಮಕಾತಿಯನ್ನು ಅನುಮೋದಿಸಿ ಆದೇಶ ಪ್ರತಿಯನ್ನು ಕೊಡಲಾಗಿದೆ, ಅಪಾಯಿಂಟ್ಮೆಂಟ್ ಲೆಟರ್ನ ಇಶ್ಯೂ ಮಾಡಲಾಗಿದೆ 797ರಲ್ಲಿ 765 ಜನರಿಗೆ. ಸರಿ, ನಾವು ಉಳಿದಂತಹ ಜನ ಎಲ್ಲಿಗೆ ಹೋದ್ರು ಅವರು ಅಂತ ಹೇಳೋದಾದ್ರೆ ನೋಡಿ, ಇಲ್ಲಿ ಇನ್ನುಳಿದ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ನೇಮಕಾತಿಗೆ ಅನುಮೋದನೆ ಬಗ್ಗೆ ಅಗತ್ಯ ಕ್ರಮವನ್ನ, ಅಂದ್ರೆ ಅವರ ಆಫರ್ ಲೆಟರ್ ಏನಾಗ್ತಾ ಇದೆ ಅದು ಪ್ರೊಸೆಸಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ದಾರೆ. ಓಕೆ, ಸೊ ಹಾಗಾದ್ರೆ ಈ 1513ರಲ್ಲಿ ನಾವು ಈ ಒಂದು 797ನ್ನ ಲೆಸ್ ಮಾಡಿದಾಗ ಇನ್ನೂ ಎಷ್ಟು ಖಾಲಿ ಉಳಿತವೆ ಅಂತ ಹೇಳೋದಾದ್ರೆ 716 ಹುದ್ದೆಗಳು, 716 ವೇಕೆನ್ಸೀಸ್ಗಳು ಇದಾವೆ ನೋಡಿ, ಇನ್ನೂ ಖಾಲಿ ಇದಾವೆ. ಸರಿನಾ? ಇದು 2015ರವರೆಗೆ ಸರ್ಕಾರ ಅವರಿಗೆ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿಯವರೆಗಿನ ಹುದ್ದೆಗಳು ಈಗ ಸದ್ಯಕ್ಕೆ ಎಷ್ಟು ಖಾಲಿ ಇದಾವೆ ರಾಜ್ಯದ ವಿವಿಧ ಸರ್ಕಾರಿ ಪದವಿ ಏಡೆಡ್ ಡಿಗ್ರಿ ಕಾಲೇಜಸ್ಗಳಲ್ಲಿ ಅಂತ ಹೇಳೋದಾದ್ರೆ 716 ಹುದ್ದೆಗಳು ಖಾಲಿ ಇದಾವೆ. ಅರ್ಥ ಮಾಡ್ಕೊಳ್ಳಿ, 716 ಹುದ್ದೆಗಳು ಖಾಲಿ ಇದಾವೆ. ಪರ್ಟಿಕ್ಯುಲರ್ ಆಗಿ ಇದೇ ಕಾಲೇಜ್ ಅದೇ ಕಾಲೇಜ್ ಅಂತ ಹೇಳಿ ಯಾವಾಗ ಗೊತ್ತಾಗುತ್ತೆ ನಿಮಗೆ? ನಾವು ಆಲ್ರೆಡಿ ಹೇಳಿದ ಹಾಗೆ ಆಯಾ ಆಡಳಿತ ಮಂಡಳಿಗಳ ವಿವೇಚನೆಗೆ ಬಿಟ್ಟಿರುತ್ತೆ. ಸರಿನಾ? ಆ ಪರ್ಟಿಕ್ಯುಲರ್ ಪೋಸ್ಟ್ಗೆ ಆ ವ್ಯಕ್ತಿ ಸಿಗ್ಬೇಕಾಗತ್ತೆ, ಸರಿನಾ? ಪ್ರೊಫೆಸರ್ಗಳು ಸಿಗ್ಬೇಕಾಗತ್ತೆ. ಸರಿನಾ? ಪ್ರತಿಯೊಂದು ಸೀಟ್ ಭರ್ತಿ ಆದ್ಮೇಲೆ ಅವ್ರೇನ್ ಮಾಡ್ತಾರೆ, ಫೈಲ್ ಅನ್ನ ಮೂವ್ಮೆಂಟ್ ಮಾಡ್ತಾರೆ. I hope ನಿಮ್ಗೆಲ್ಲ ಅದು ಗೊತ್ತಿರುತ್ತೆ. ಸೊ ಸರಿನಾ? ಆ ಒಂದು ಫೈನಲ್ ಫುಟಪ್ ಆದ್ಮೇಲೆ ಅವ್ರೇನ್ ಮಾಡ್ತಾರೆ, ಪತ್ರಿಕಾ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ಈ ರೀತಿ ಬೇರೆ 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 ಅವರ ಒಂದು ಈ ಒಂದು ಸರಿನಾ ಪ್ರೊಸೆಸ್ಗಳ ಮೂಲಕ ಏನಾಗುತ್ತೆ, ಅದು ಅಪಾಯಿಂಟ್ಮೆಂಟ್ ಅನ್ನು ಮಾಡುವಂತ ಕೆಲಸ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವೇನ್ ಮಾಡಿ, ಈ ಒಂದು ಆವಾಗವಾಗ ಪೇಪರ್ಗಳಲ್ಲಿ ಎಸ್ಪೆಷಲಿ ಪ್ರಜಾವಾಣಿ ಇರ್ಬೋದು, ವಿಜಯವಾಣಿ ಇರ್ಬೋದು, ಏನು ಲೀಡಿಂಗ್ ಪೇಪರ್ಸ್ಗಳೇನಿದಾವೆ ಅದರಲ್ಲಿ ನೀವು ನೋಡ್ತಾ ಇರಿ. ಬಹಳ ಮುಖ್ಯವಾಗಿ ನಿಮ್ಮ ಸ್ಥಳೀಯ ನ್ಯೂಸ್ ಪೇಪರ್ಗಳೇನಿರ್ತವೆ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರಬೇಕಾಗತ್ತೆ, ಯಾರ್ಯಾರು ಏಡೆಡ್ ಡಿಗ್ರಿ ಕಾಲೇಜಸ್ಗೆ ಅಪಾಯಿಂಟ್ಮೆಂಟ್ ಆಗಬೇಕು ಅಂತ ಇದ್ದೀರಾ ನೀವೆಲ್ಲ. ಸೊ ಸದ್ಯಕ್ಕೆ 716 ಹುದ್ದೆಗಳು ಖಾಲಿ ಇದಾವೆ ಸರ್ಕಾರ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ. ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಇನ್ನೂ ಏನಿದೆ ಅಂತ ಹೇಳೋದಾದ್ರೆ, ಓಕೆ, ಬೋಧಕೇತರ ಹುದ್ದೆಗಳ ಕತೆ ಏನಾಯ್ತು ನೋಡ್ತಾ ಇರ್ಬೋದು. 4948, ಆಲ್ಮೋಸ್ಟ್ 5000 ಅಂತ ಅನ್ಕೊಂಡ್ರು.
ಸರಿನಾ? ಸೊ ಇವರಿಗೆ ನೋಡ್ತಾ ಇರ್ಬೋದು, ಖಾಸಗಿ ಅನುದಾನಿತ ಪದವಿ ಕಾಲೇಜುಗಳಲ್ಲಿ ಈ ದಿನಾಂಕ ಎಸ್ ಇಲ್ಲಿದೆ ನೋಡಿ, ಲಾಸ್ಟಿಗೆ 2001ರಂದು ಒಂದು ಡಿಸಿಷನ್ ಮಾಡಲಾಗುತ್ತೆ. 2001ರಂದು ಒಂದು ಡಿಸಿಷನ್ ಮಾಡಲಾಗುತ್ತೆ. ಹಾಗೆ ತದನಂತರ ತೆರವಾಗುವಂತಹ ಎಲ್ಲ ಬೋಧಕೇತರ ಅಂದ್ರೆ ನಾನ್ ಟೀಚಿಂಗ್, ಇದರಲ್ಲಿ ಯಾರ್ಯಾರು ಬರ್ತಾರೆ? I think librarian ಇರ್ಬೋದು, ಹಾಗೇನೆ ಈ ಒಂದು ಫಿಸಿಕಲ್ ಎಜುಕೇಶನ್ ಆಯ್ತಾ, ಬೋಧಕೇತರ ಅವಾಗಿರ್ಬೋದು, ಲ್ಯಾಬ್ ಅಸಿಸ್ಟೆಂಟ್ಗಳಾಗಿರ್ಬೋದು, ಸರಿನಾ ಫ್ರೆಂಡ್ಸ್? ಅಥವಾ ಈ FDA SDA ಹುದ್ದೆಗಳಾಗಿರ್ಬೋದು. ನೋಡಿ, ಲೈಬ್ರರಿಯಲ್ಲಿ ಎಲ್ಲವೂ ಲೈಬ್ರರಿ ಅಲ್ಲ, ಕೆಲವೊಂದು ಲೈಬ್ರರಿ ಅಪಾಯಿಂಟ್ಮೆಂಟ್ ಅನ್ನು ಮಾಡ್ಕೊಳ್ತಾರೆ. ಲೈಬ್ರರಿ ಕೋರ್ಸ್ ಅಂತ ಏನಿರುತ್ತೆ ಅಲ್ಲಿ, ಹಾಗೆ ದೈಹಿಕ ಶಿಕ್ಷಣ ಕೋರ್ಸ್ ಅಂತ ಏನಿರುತ್ತೆ ಅಲ್ಲಿ ಏಡೆಡ್ ಅಲ್ಲಿ ಮಾಡ್ಕೊಳ್ತಾರೆ. ಬಟ್ ಯಾವಾಗ ಅದು ಈ ಒಂದು ನಾನ್ ಟೀಚಿಂಗ್ ಅಂತ ಕನ್ಸಿಡರ್ ಆಗುತ್ತೆ ಏಡೆಡ್ ಅಲ್ಲಿ, ಸೊ ಅದು 2001ರ ಮೇಲ್ಪಟ್ಟು ಯಾವ್ಯಾವ ತರವಾಗಿದ್ದಾವೆ ಅವನ್ನ ಬೋಧಕೇತರ ಹುದ್ದೆಗಳು ಏನಿದ್ದಾವೆ ಅದನ್ನ ಶಾಶ್ವತ ಅನುದಾನ ರಹಿತ, ಸರ್ನ ಪರ್ಮನೆಂಟ್ ನಾನ್ ಫಂಡ್ ಅಂತೇಳಿ ಅವನ್ನ ಘೋಷಣೆ ಮಾಡಿದ್ದೇವೆ. ಸೊ ಹಾಗಾಗಿ ಖಾಸಗಿ ಅನುದಾನಿತ ಪದವಿ ಕಾಲೇಜುಗಳ ಬೋಧಕೇತರ, ಬೋಧಕೇತರ ಅಂದ್ರೆ ಏನಿಲ್ಲಿ ನಾನ್ ಟೀಚಿಂಗ್ ಹುದ್ದೆಗಳನ್ನ, ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಲು ಯಾವುದೇ ಒಂದು ಅವಕಾಶ ಇರೋದಿಲ್ಲ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಅವರು ಹೇಳಿರುವಂತಹ ಮಾಹಿತಿಯನ್ನ ನಾವು ಕನ್ಕ್ಲೂಡ್ ಮಾಡಿ ನಿಮಗೆ ಮುಂದೆ ಇಡೋದಾದ್ರೆ, ನಮ್ಮ ರಾಜ್ಯದ ವಿವಿಧ ಈ ಒಂದು ಅನುದಾನಿತ ಪದವಿ ಕಾಲೇಜುಗಳಲ್ಲಿ ಸದ್ಯಕ್ಕೆ 716 ಹುದ್ದೆಗಳು ಇದಾವೆ ನೋಡಿ, ಆಯ್ತಾ? 716 ಹುದ್ದೆಗಳಿದಾವೆ. ಅದನ್ನ ಟೈಮಿಂದ ಟೈಮಿಗೆ ಆಯಾ ಸಂಬಂಧಪಟ್ಟ ಆಡಳಿತ ಮಂಡಳಿಗಳು ಈ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನು ಹಾಕ್ತಾ ಇರುತ್ತೆ. ಅದನ್ನ ನೀವು ಅಬ್ಸರ್ವ್ ಮಾಡಿ. ಹಾಗೆ ನಿಮ್ಮ ಸುತ್ತಮುತ್ತಲೆಲ್ಲ ಏನು ಏಡೆಡ್ ಕಾಲೇಜಸ್ಗಳೇನಿದಾವೆ ಅಲ್ಲಿ ಹೋಗಿ ನೀವು ಅಪ್ರೋಚ್ ಮಾಡಿ. ಯಾರ್ಯಾರು ಏಡೆಡ್ ಕಾಲೇಜ್ಗಳಿಗೆ ವೇಟ್ ಮಾಡ್ತಾ ಇದ್ದಾರೆ, ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇರ್ತಾರೆ, ಸರ್ ಎಲ್ಲೇ ಖಾಲಿ ಇದ್ರೆ ನಮಗೆ ತಿಳಿಸಿ ಅಂತೇಳಿ. ಸೊ ಅಪ್ರೋಚ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಳಿ. ಹಾಗೆಯೇ ನಮ್ಮ ಈ ಒಂದು ಟೀಮಿಗೆ ಏನಾದರೂ ಗೊತ್ತಾಯಿತು ಅಂತಂದ್ರೆ, ಎಲ್ಲಾದರೂ ಖಾಲಿ ಇರುವಂತಹ ಹುದ್ದೆಗಳು ಗೊತ್ತಾಯಿತು ಅಂತಂದ್ರೆ ಅದನ್ನು ಸಹ ನಮ್ಮ ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ನಿಮಗೋಸ್ಕರ ಅದನ್ನು ಪೋಸ್ಟ್ ಮಾಡ್ತಾ ಇರ್ತೇವೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ, ಸರಿನಾ? ಅಲ್ಲಿ ನಿಮಗೆ ಎಲ್ಲಾದರೂ ಏಡೆಡ್ ಡಿಗ್ರಿ ಕಾಲೇಜಸ್ಗಳಲ್ಲಿ ಕಾಲ್ಫಾರ್ಮ್ ಆಯಿತು ಅಂತಂದ್ರೆ ಖಂಡಿತವಾಗಿಯೂ ಅಲ್ಲಿನೂ ಸಹ ನಿಮಗೆ ಶೇರ್ ಮಾಡಿರ್ತೇವೆ. ಸೊ that ನಿಮಗೆ ಅನುಕೂಲ ಆಗುತ್ತೆ, ಸಂಬಂಧಪಟ್ಟ ಜಿಲ್ಲಾ ಅಭ್ಯರ್ಥಿಗಳು ಅದನ್ನ ಯೂಸ್ ಮಾಡ್ಕೋಬಹುದು aspirants. Thank you for listening. ಇದು ಡೀಟೇಲ್ ಆಗಿದೆ, ನಿಮಗೆ ಡೀಟೇಲ್ ಆಗಿರುವಂತಹ ಕಾಪಿ ಬೇಕು ಅಂತಂದ್ರೆ, ಈಗ ನಾವೇನು PDF ನ ನಿಮಗೆ ತೋರಿಸ್ತಾ ಇದ್ದೇವೆ, ಇದನ್ನು ಸಹ ಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಎಲ್ಲಾ ಲಿಂಕ್ಸ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಹಾಕಿರ್ತೇವೆ, ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸರ್ ರಿಕ್ರೂಟ್ಮೆಂಟ್ ಯಾವ ತರ ಮಾಡ್ಕೊಳ್ತಾರೆ, UGC ನಿಯಮಾವಳಿಗಳನ್ನ ಪಾಲಿಸ್ತಾರಾ ಅಂತ ಹೇಳೋದಾದ್ರೆ ಹೌದು, ಸರಿನಾ? UGC ನಿಯಮಾವಳಿಗಳನ್ನ ಇಲ್ಲಿ ಪಾಲಿಸಲಾಗುತ್ತೆ. UGC ಏನ್ ಹೇಳುತ್ತೆ, PG ಆಗಿರ್ಬೇಕು ಸಂಬಂಧಪಟ್ಟ ವಿಷಯದಲ್ಲಿ, ಹಾಗೇನೆ ಏನು 55% ಇರಬೇಕು ಅಂತ ಹೇಳುತ್ತೆ ಜನರಲ್ ಅಭ್ಯರ್ಥಿಗಳಿಗೆ, SC ST OBC ಅಭ್ಯರ್ಥಿಗಳಿಗೆ PGಯಲ್ಲಿ 50% ಇರಬೇಕು ಅಂತ ಹೇಳುತ್ತೆ. ಹಾಗೇನೆ PhD, KSET, NET ಈ ಮೂರರಲ್ಲಿ ಯಾವುದಾದ್ರೂ ಒಂದಿದ್ರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು ಹುದ್ದೆಗಳಿಗೆ ಏಡೆಡ್ ಅಲ್ಲಿ ಹೋಗ್ಬೋದು ಆಸ್ಪಿರೆಂಟ್ಸ್, ಸರಿನಾ?
ಹಾಗೆಯೇ and it is up to the ಆಡಳಿತ ಮಂಡಳಿಗೆ ಬಿಟ್ಟಿರುತ್ತೆ, ಸರಿನಾ? ಅವರು ಏನು ಡಿಸೈಡ್ ಮಾಡ್ತಾರೆ ಆ ರೀತಿ. I hope ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಹೇಳ್ತಾ thank you for listening. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. God bless you all.